ಅವರ ಮೆಲ್ಕ್ ಹೋರಿ ಮೆಲ್ಕ.
ಮೆಲಕ್ ಹೋದ್ರೆ ಹೆಂಗಪ್ಪ? ಹುಡುಗಿನ ಒಬ್ಬಕಿನ ಬಿಟ್ಟು ಬಂದೀವಿ, ಅಲ್ಲೇ ಮೂರು ಸಂಜೆಲ್ಲ ಆತ. ಅದರಾಗ ತುಂಬ ಬಸರಿ, ಅದಕ್ಕೆ ಬಾರ ಯಪ್ಪ. ಈರಣ್ಣ, ಒಂದಿಟ್ಟು ಇರ್ಪಾಕ್ಸಿ, ಬಡ ಬಡ ಹೆಜ್ಜೆ ಹಾಕ.
ಯವ್ವ, ನಿನ್ ಕೈ ಹಿಡ್ಕೊಂಡು ನಾನು ಎಳ್ಕೊಂಡ ಹೊಂಟಿದ್ದಿ. ನೀ ಹೆಂಗಂತಿ ಹಂಗ ಬರ್ತೀನಿ ನಿನ್ ಜೊತೆಗೆ. ನಡಿ ನಡಿ, ಬಂದೆ, ಮುಂದಕ್ಕೆ ನಡಿ ನೀನು. ಆಗ್ಲೇ ಊರಾಗದೀವಿ, ಏನಾಗೋದಿಲ್ಲ, ಯಾಕಷ್ಟು ಅವಸರ ಮಾಡ್ತಿ? ಹೋಗೇ ಬಿಡ್ತೀವಿ ಬಿಡು.
ಹ್ಞೂ, ಬಾರಪ್ಪ, ಬರ್ರಿ ಹೋಗುಣ. ಹ್ಞೂ, ಬಿಡಪ್ಪ, ಮನೆಗೆ ಬಂತ, ಕೈ ಬಿಡು.
ಅವರ ಯಾಕ ಇದು ಬಂದಾಗೈತ್ರಿ, ಬಾಗಿಲು ಬಂದೈತಲ್ರಿ ಯಾಕ?
ಅಯ್ಯಯ್ಯ, ತಲಬಾಗ್ಲು ಹಾಕೊಂಡು ಎಲ್ಲಿಗೆ ಹೋಗ್ಯಾರ ಇವರು? ಇವರಿಬ್ರು ಗಂಡ ಹೆಂಡತಿ ಎಲ್ಲೇ ಹೋದ್ರೂ ಈಕಿ ಸುಜಾತ ಎಲ್ಲಿ ಹೋಗಲ್ಲಲ್ಲ? ಎಲ್ಲಿ ಹೋಗಿದ್ದಾರಲ್ಲೋ? ಬಾಗ್ಲು ಬಂದಾಗಿತ್ಲೋ?
ಹೌದಾ? ಸುಜಾತ ಅಂತರೂ ಎಲ್ಲಿಗೂ ಹೋಗಂಗಿಲ್ಲ. ಇವ್ರು ನನಗಂಕ್ರಿ ಈಕಿ ಮ್ಯಾಗ ಅಂದ್ರೆ ಏಟು ನಂಬಿಕೆನೇ ಇಲ್ಲ ನಿನ್ನ ಮಗಳ ಮೇಲೆ. ಏನೇನು ಎಬ್ಬಿಸ್ತಾಳೆ ಏನು ಗದ್ಲಾನ, ಏನಾಯ್ತ ಏನು ಕತಿಯ. ಕಿಲಿ ಮತ್ತೀಗ ಅವ್ರು ಬರೋವರೆಗೂ ನಾವು ಹೊರಗ ನೀಗ.
ತಡಿಯಪ್ಪ, ಇಲ್ಲೆಲ್ಲರ ಬಾಜು ಮನ್ಯಾಗ ಕೊಟ್ಟು ಹೋಗ್ಯಾಳ ಏನ? ನಾವು ಒಟ್ಟ ತಲಬಾಗ್ಲು ಹಾಕೋದಿಲ್ಲ. ಇದು ಯಾಕೆ ಹುಡುಗಿ ತಲಬಾಗ್ಲು ಹಾಕೊಂಡು ಎಲ್ಲಿ ಹೋಗಿದ್ದಿತ್ತು? ಹಾಂ, ನಾವೆಂದ್ರ ತಲಬಾಗ್ಲು ಹಾಕಿವಿ ಅನ್ನಕ್ಕೆ ಗೊತ್ತೈತಿ. ಇಷ್ಟು ದಿನ ಆಗಿತ್ತು ಬಂದು ಆಕಿ ಗೊತ್ತೈತಿದ್ದೈತಿ, ತಲಬಾಕ್ಲು ಹಾಕ್ಬಾರ್ದವ, ನಾವು ಹಾಕೋದಿಲ್ಲ ಅಂದಿದ್ದು. ತಲಬಾಕ್ಲು ಹಾಕೊಂಡು ಎಲ್ಲಿಗೆ ಹೋಗಿದ್ದಾರ ಗೊತ್ತಾಗೋಲ್ಲಲ್ಲ ನನಗೆ. ಹಾಕಿ ಹೋದ್ರ ಇವ್ರ್ಯಾರ ಇರ್ಬೇಕು ಗಂಡ ಹೆಂಡತಿ. ನಿನ್ನ ತಂಗಿ ಗಂಡನೂ ಇಲ್ಲ, ಸುಜಾತನೂ ಇಲ್ಲ. ತಡಿಯಪ್ಪ, ನೀ ಎಲ್ಲಿ ಕುಂದ್ರ? ಬಾವು ಕುಂದ್ರ ಸ್ವಲ್ಪ ಐತನ್ನ, ಬರ್ತೀನಿ ನಾನು. ಇಲ್ಲೇ ಇಬ್ರು.
ಇರ್ಪಕ್ಷಣ್ಣ ಬಾ, ಕಟ್ಟಿ ಕುಂದ್ರನ. ಅವರು ಕೇಳಿ ಬರ್ತಾರ, ಯಾವ್ದಾರ ಮನೆ ಕೊಟ್ಟಾರನ ಕೇಳಿ ಬರ್ತಾರ ಬಾ. ಏ, ಹಂಗ್ಯಾಕೆ ಓಡಾಡ್ತೀಯೋ, ಕುಂದ್ರ ಬಾ. ನಿಮ್ಗೆ ಹೆಂಗ್ ಗೊತ್ತಾತ್ರಿ? ನಿಮ್ಗೆ ಹೆಂಗ್ ಗೊತ್ತಾತ್ರಿ ಇರ್ಪಕ್ಷಣ್ಣ ನಾ ಓಡಾಡಕತ್ತೀನಿ ಅಂತಂದು? ಕಾಲಾಗ ಬೂಟ್ ಹಾಕೊಂಡು ಟಕು ಟಕು ಅಂತ ಅತ್ತಾಗ ಟಕು ಟಕು ಅಂತ ಇತ್ತಾಗ ಅಡ್ಡಾಡಿದ್ರೆ ಮತ್ತೆ ಗೊತ್ತಾಗೋದಿಲ್ಲ. ಆ ಕಣ್ಣಿಲ್ದೆ ಇರ್ಬೋದು, ಕಿವಿ ಚುರುಕದು ನಾನು. ಏನು ಎಲ್ಲಿ ಹೋಗಿದ್ದಾರ ಅನ್ನೋದು ಗೊತ್ತಾಗೋಲ್ದು. ನನಗೆ ನೋಡಿದ್ರೆ ಹೊಟ್ಟೆ ಸತಿ. ಅವ್ರ ಮನ್ಯಾಗ ಒಂದು ಗುಟು ಕುಡಿಯಾಕ ನೀರು ಸಮಯ ಕೊಟ್ಟಿಲ್ಲ. ಅದು ಎಂಥ ಹಳ್ಳಿ ಏನ, ಒಂದು ಸಾಣದ ಸಮಯಕ್ಕ ಹೋಟೆಲ್ ಇದ್ದಿದ್ದಿಲ್ಲ ಅಲ್ಲಿ. ಏನು ಮಾಡ್ಬೇಕು ಕರ್ಮ. ಹೌದ್ರಿ, ನಂಗೂ ಹೊಟ್ಟೆ ಹಸುವಾಗೈತಿ. ರೊಟ್ಟಿ ಯಾವಾಗ ತಿಂದೇನ ನಂಗಾಗೈತಿ. ರೊಟ್ಟಿ ತಿಂದಿಲ್ಲ ಅಂದ್ರೆ ಈ ಜಟ್ಟಿಗೆ ಸಮಾಧಾನನೂ ಆಗುದಿಲ್ಲ. ಹೌದೌದು.
ಇರ್ಪಾಕ್ಷಿ, ಯಾರ ಮನೆಗೂ ಕೊಟ್ಟಿಲ್ಲ ಅಂತಪ್ಪ. ಬಗ್ಲ ಮನೆಗೂ ಕೇಳಿದೆ, ಆಚೆ ಕಡೆ ಹಿಂದಲ್ ಮನೆಗೂ ಕೇಳಿದೆ, ಯಾರ ಮನೆಗೂ ಕೊಟ್ಟಿಲ್ಲ. ಆಮೇಲೆ ಯಾರಿಗೂ ಗೊತ್ತಿಲ್ಲ ಅಂತ, ಎಲ್ಲಿ ಹೋಗ್ತೀವಂತ ಯಾರಿಗೂ ಹೇಳೇನೂ ಹೋಗಿಲ್ಲ ಅಂತ. ನನಗ ನಮ್ಮ ಸುಜಾತ ಒಂದ ಚಿಂತಿಲ್ಲ, ಬಸರು ಹುಡುಗಿ ಎಲ್ಲಿ ಹೋದ್ಲ ಅನ್ನೋದು ಅರ್ಥ ಆಗೋಲ್ಲ ನನಗಂಕ್ರು. ಇದೇನು ಬಂಡಯಪ್ಪ, ಇವ್ರ ಮ್ಯಾಗ ಹುಡುಗಿ ಬಿಟ್ಟು ಹೋಗಿ ತಪ್ಪು ಮಾಡಿದ್ನೇನ್ ನಾನು? ಇವ ಮುತ್ತಣ್ಣ ಎಲ್ಲಿ ಹೋಗ್ಯಾನ? ಆ ಮುತ್ತಣ್ಣ, ಏ ಬಾವು, ಹೋಗಿ ಮುತ್ತಣ್ಣ ಹೊಲ್ದಾಗ ಅದ, ನಾನು ಎಲ್ಲರ ಅದ ನಾನು ನೋಡ್ಬೇಕು ಒಂದಿಟ್ಟು.
ಆತ್ರಿ ಯವ್ವ. ಯವ್ವ, ಯವ್ವ.
ಏನ್ಲ ಇರ್ಪಾಕ್ಸಿ? ತಡಿ, ಹುಡುಗಿ ಎಲ್ಲಿ ಹೋಗೈತಂತ ಚಿಂತೆ ಹತ್ಬಿಟ್ಟೈತಿ. ನಾ ನೋಡಿದ್ರ ನಿನ್ ತಂಗಿ ಮ್ಯಾಗ ಬಿಟ್ಟು ಹೋಗ್ಬಿಟ್ಟಿನಿ. ನನಗ್ ನೋಡಿದ್ರೆ ಒಟ್ಟ ಸಮಾಧಾನ ಆಗೋಲ್ದು. ಮುತ್ತಣ್ಣ ಇದ್ನಲ್ಲ, ಅದಕ್ಕೆ ಬಿಟ್ಟು ನೇಯಪ್ಪ. ನಾನೇ ನಿನ್ ತಂಗಿ ನಂಬಿಲ್ಲ. ನಾವು ತಲಬಾಕ್ಲೂ ಹಾಕಲ್ಲ. ಏನ ಆಕಿಗೆ ಏನಾರ ನೋವು ಏನಾರ ಕಾಣ್ಸಂಡ್ವ ಏನಂತೀನಿ ನಾನು? ಆ ನೋವು ಕಾಣ್ಸಂಡಿದ್ದಕ್ಕ ದವಾಖಾನಿಗೆ ಹೋಗನಿಗೆ ಹೋದ್ರ ಏನ್ ಸೂಲ್ಗಿತ್ತಿ ಮನೆಗೆ ಹೋದ್ರೆ ಏನು ಅರ್ಥನ ಆಗೋಲ್ದ ತಮ್ಮ ನನಗ.
ಏನಾಗಿರಲ್ಲ ಬಿಡುಬೇ, ಯಾಕಷ್ಟು ಪೇಚಾಡ್ತಿದಿ? ಏನಾಗಿರೋದಿಲ್ಲ. ಭಾಳ ಮಾಡೀನಿ ಅಂದಂಗ ಆಕಿಗೆ ಹೆರಿಗೆ ನೋವು ಕಾಣ್ಸಂಡವ ಏನ, ಅದಕ್ಕೆ ದವಾಖಾನಿಗೆ ದವಾಖಾನಿಗೆ ಕರ್ಕೊಂಡು ಹೋಗ್ಯಾರ ಏನ. ಅವ ಬಾವು ಬಂದಂದ್ರ ಹೇಳ, ಒಂದೆರಡು ದವಾಖಾನೆ ಹತ್ರ ಹೋಗಿ ನೋಡ್ಕೊಂಬ ಅಂತಂದು.
ಹ್ಞೂ, ಹೇಳ್ತೀನಿ ತಡಿಯಪ್ಪ. ಯಾರಾರ ಬಂದ್ರ ಕಳಿಸ್ಬೇಕು. ಯಾಕ ನೀನನ? ಬಾರ ಬಾಬಾ. ಏನು ಇತ್ಲಾಗ ಹೊಂಟಿದ್ದಿ? ಇತ್ಲಾಗನ ಗುಗ್ರ್ಯಾರ ಮನೆಗೆ ಹಾಲು ತರಕ್ ಹೊಂಟಿದ್ನವ. ಅದಕ್ಕೆ ನಿನ್ ಕಂಡೆಲ್ಲ ಹೊರಗ ನಿಂತಿದ್ದಿ. ಯಾಕ ಹೊರಗ ನಿಂತಾಳಲ್ಲ ಯಾಕ ಅಂತ ನಿಂದ್ರಿಸಿದೆ. ಏನವ, ಚಾ ಕುಡ್ದೇನ? ಇಲ್ಲ, ನಾನು ಊರಾಗಿದ್ದಿದ್ದಿಲ್ಲ, ಈಗ ಬಂದ್ಯಾನ. ಯಾಕ ತಲಬಾಕ್ಲು ಮುಂದ್ ಮಾಡ್ಕೊಂಡು ನಮ್ಮ ಸುಜಾತನೂ ಇಲ್ಲ, ನನ್ನ ಮಗಳು ಅಳಿಯನೂ ಇಲ್ಲ, ಯಾರು ಕಾಣವಲ್ರು. ಎಲ್ಲಿ ಹೋಗ್ಯಾರ ಅಂತ ಗೊತ್ತಿಲ್ಲ. ನಿನಗೇನ್ರ ಗೊತ್ತನ? ಹಾ, ನಿನ್ ಸೊಸೆ ಎಲ್ಲಿ ಹೋಗ್ಯಾಳ ಅಂತ ಗೊತ್ತಿಲ್ಲ ನನಗ. ನಿನ್ನ ಮಗಳು ಅಳಿಯ ಬಾಗ್ಲಕ್ಕೊಂಡು ನಾನು ನೋಡಿದೆ ಬಾಗ್ಲಕ್ಕೊಂಡು. ಹ್ಮ್, ಬಾಗ್ಲಕ್ಕೊಂಡು ಎಲ್ಲಿಗೆ ಹೋದ್ರು ಹೇಳಿದ್ರ ನೀ ಏನಾರ? ಏನ್ ಹೇಳಿಲ್ಲ. ಬಾಗ್ಲಕ್ಕೊಂಡು ಬಸ್ ಸ್ಟ್ಯಾಂಡ್ ಕಡೆಗೆ ಹೋದ್ರವ, ನಾನಂದ್ರೂ ನೋಡೀನಿ. ಆಮೇಲೆ ನನ್ನ ಮೊಮ್ಮಗಗ ಪಾಪಡ ಕೊಡ್ಸಕಂತಂದು ಬಸ್ ಸ್ಟ್ಯಾಂಡ್ ಹತ್ರ ಒಂದು ಸೀಮ್ಯಾಂದು ಅಂಗಡಿ ಐತಲ್ಲ, ಅಲ್ಲಿ ಹೋಗಿದ್ದೆ. ಆವಾಗ ಬಸ್ ಹತ್ತಕತ್ತಿದ್ರು ನೋಡು, ಇದ್ರ ಬಸ್, ಕೊಪ್ಪಳ ಬಸ್ ಹತ್ತಕತ್ತಿದ್ರು. ಹೌದಾ? ಏನ್ಲ ಇರ್ಪಕ್ಷಿ, ಏನು ಹೇಳಿಲ್ಲ ಕೇಳಿಲ್ಲ, ಇಬ್ರು ಗಂಡ ಹೆಂಡತಿ ಕೊಪ್ಪಳಕ್ಕೆ ಯಾಕೆ ಹೋದ್ರಲ್ಲ? ಮತ್ತೀಕಿ ಸುಜಾತ ಎಲ್ಲಿ ಹೋದ್ಲು? ಏಯವ್ವ, ನಮ್ಮ ಸುಜಾತ ಎಲ್ಲಿ ಹೋದ್ಲು ನೋಡಿ ಏನ? ಏ, ನಂಗೆ ಗೊತ್ತಿಲ್ಲವ. ತಲಬಾಕ್ಲು ನಾನು ಅದನ್ನ ನಾನು ಕೇಳಿದ್ನ, ಅಲ್ಲಪ್ಪ ತಲಬಾಕ್ಲು ಹಾಕಕತ್ತೀರಲ್ಲ ಅಂತಂದು. ಮತ್ತೆ ಮನ್ಯಾಗ ಯಾರೂ ಇಲ್ಲ, ಅದಕ್ಕೆ ತಲಬಾಕ್ಲು ಹಾಕೊಂಡು ಹೊಂಟೀವಿ. ನಮಗೆ ನಮ್ಮ ಹತ್ರ ಕ್ವಾಣಿದು ಚಾವಿ ಇಲ್ಲ, ತಲಬಾಗ್ಲಿದ್ದ ಐತಿ, ಅದನ್ನ ಹಾಕೊಂಡು ಹೋಕ್ಕೀವಿ, ಹೊರಗೆ ಹೊಂಟೀವಿ ನಾವು ಅಂತಂದ್ರು. ಎಲ್ಲಿ ಏನು ಅಂತ ಹೇಳಿಲ್ಲ. ಆದ್ರೆ ಬಸ್ ಹತ್ತಿಗೆ ಒಂದು ಕೊಪ್ಪಳಕ್ಕಂತೂ ಹೋಗಿದ್ದಂತ್ರ ಖರೆ ನೋಡ್ರಿ. ಮತ್ತೆ ಮತ್ತೆ 1 ಗಂಟೆಗೆ ಬರ್ತಲ್ಲ ಕೊಪ್ಪಳ ಬಸ್. ಹೌದಾ? ಇದೇನು ಬಂಡಾಯವ್ವ, ಎಲ್ಲಿ ಹೋಗಿದ್ದಿತ್ತು ನಮ್ಮ ಗುಡಿಗೆ? ಒಂದಿಟ್ಟು ನಿನ್ನ ಸೊಸಿನ ಕಳಿಸಿಲ್ಲ ಯಾಕಿ ನಾನು ನಿಂಗವನ್ನ. ಯಾಕ ಬೇ, ಏನಾತ? ಏನಿಲ್ಲ, ಆಕಿ ಯಾರ ಮನೆಗೂ ಹಂಗೆ ಹೋಗಕಿನ ಅಲ್ಲ. ನಿಂಗವನ ಜೊತೆಗೆ ಒಂದಿಟ್ಟು ಒಡನಾಟ ಇತ್ತಲ್ಲ, ಅದಕ್ಕೆ ನಿಂಗವ್ಗ ಒಂದು ಕೆಲ್ಲೆಲ್ಲಿ ಹೊಕ್ಕಳ ಒಂದಿಟ್ಟು ಹೋಗಿ ನೋಡ್ಕೊಂಬ ಅಂತ ಹೇಳಕ್ಕ. ನೀರಿಗೆ ಪಾರಿಗೆ ಅಂಕ್ರು ಹೋಗಂಗಿಲ್ಲ. ಎಲ್ಲ ಒಂದ ದಿನದಾಗ ನೀರು ಖಾಲಿ ಆಕವು? ನಿನ್ ಎಲ್ಲ ಮುಂಜಾನೆ ತುಂಬಿಸಿಟ್ಟೈತಿ, ಆಳ್ ಮಕ್ಳೆಲ್ಲ ತುಂಬ್ಸ್ಯಾರ. ಏನ್ ನೀರಾರ ಬೇಕನ್ನಂಗಿಲ್ಲ, ನೀರಿಯಾರ ಬೇಕನ್ನಂಗಿಲ್ಲ. ಬಟ್ಟಿ ಗಿಟ್ಟಿ ಒಗ್ಯಾಕನು ಹೇಳಿದ್ದೆ, ಇವತ್ತೊಂದಿನ ಒಗಿಬೇಡವ ಅಂತಂದು. ಆಕಿ ರುದ್ರವ್ ಬರ್ತಾಳ ಬಟ್ಟಿ ಒಗ್ಯಾಕ.
ಮತ್ತು ಮುಸ್ರಿ ಗಿಸ್ರಿ ತಿಕ್ಕಕ್ಕ ಮನ್ಯಾಗ ತಿಕ್ತಾಳ ಹಿಂದ್ ಹಿತ್ತಲ್ದಾಗ. ಆ ತಡಿವ, ಹಿಂದ್ ಹಿತ್ತಲ್ದಾಗ ಏನ್ರ ಅದಾಳ ನಾ ನೋಡ್ತೀನಿ. ಮುಂದೆ ತಲಬಾಗ್ಲ ಹಾಕಿತಲ್ಲ, ಅದಕ್ಕ ನನಗ ಯೋಚನೆ ತಿರೋದು. ಅಯ್ಯ, ನಿಂದ ಮುಂದೆ ತಲಬಾಗ್ಲ ಹಾಕೈತಿ, ಹಿಂದ್ ಹಿತ್ತಲ್ದಾಗ ಹೋಗಿ ಮುಸ್ರಿ ತಿಕ್ತಾಳ ಬಾಗ್ಲ ಹಾಕ್ಯಂಡು. ನಿನ್ನ ಎಂದು ಮಾಡ್ಲಾರ್ದ ನಿನ್ ಸಸಿ ಈಗ ಮಾಡ್ತಾಳನ. ದಿನ ನೋಡೀವಿ ನಾವು, ತಲಬಾಕ್ಲು ತೆಗ್ದಿದ್ದ ಇರ್ತೈತಿ. ನೀವೇನ್ರ ಹಂಗೆ ಮುಂದ್ ಮಾಡ್ಕೊಂಡು ಹೋದ್ರೇನು ನಿಮ್ದು ಇದ್ರದ್ದು ತೊಟ್ಟಿ ಮನಿದು ಬಿಟ್ಟು ನಿಮ್ದು ಕ್ವಾಣಿದೆಲ್ಲ ಬಂದ್ ಮಾಡ್ಕೊಂಡು ಹೋಗಿರ್ತೀರಿ. ಈ ಎಂದ್ ಬಂದ್ ಮಾಡ್ಬೇಕು? ನಾನು ನಿನ್ನ ಮಗಳು ಮಾಡ್ಯಾಳ ಇದನ್ನೆಲ್ಲ, ನಿನ್ನ ಮಗಳು ಅಳಿಯ. ಅವ್ರಿಗೇನೋ ಕ್ವಾಣಿದ್ ಸಿಕ್ಕಿಲ್ಲ ಅಂತ ಬೀಗ, ಅದಕ್ಕೆ ಬಡ ಬಡ ಚಾವಿ ಸಿಕ್ಕಿಲ್ಲ ಅನ್ನೋದಕ್ಕೆ ಇದ್ರದ್ದು ಬಹುಶಃ ಇತ್ತನ ಎರಡು ಚಾವಿ ಕಾಯಿ ಎರಡು ಇತ್ತನ ಹಾಕ್ಯಂಡ್ ಹೋಗ್ಯಾರ ನೋಡು. ತಂಡಿ ಒಂದೈತಿ, ಮತ್ತೆ ಇನ್ನೊಂದು ಐತನ ನಿಮ್ಮ ಹತ್ರ? ಚಾವಿ ಗಿವಿ ಏನಾರ ಸೊಂಟದ ಪಂಡದಾಗ ಹಾಕ್ಯಂಡೇನ? ಹೌದಲ್ಲ, ಚಾವಿ ನಂದು ಐತಿ, ಇದ್ರಾಗ ಐತಿ. ಎರಡು ಕಿಚಿಲ್ದಾಗ ಮನಿವೆಲ್ಲವೂ ಒಂದೊಂದು ಇಟ್ಕೊಂಡಿನಿ. ಆ ತಡಿಯವ, ತಕ್ಕೊಂತೀನಿ ಯವ್ವ, ತೆಗೆದು ಒಳಗೆ ಹೊಕ್ಕಿವ್ ನಾವು. ಇವ ವೀರ್ ಬಾವನ್ ಹೋದ್ ನೋಡು. ಈರ್ಯಾ, ಈರ್ಯಾ, ಅಯ್ಯ, ಮತ್ತೆ ಅವ್ನ ಎಲ್ಲಿ ಕಳ್ಸಿ ಏನ ಎಲ್ಲೆಲ್ಲ? ಬಾರಪ್ಪ, ನಾವಂತೂ ಒಳಗೊಂಬ, ತೆಗಿತೀನಿ ಬಾಕ್ಲನ, ಒಳಗೊಂಬ.
ಚಿಗವ, ನಾನು ಹೆಂಡ್ತಿನೂ ಇದ್ಲಂಬೆ ಅವ್ರ ಜೊತೆಗೆ, ನನ್ನ ತಂಗಿ ಆಕಿ ಗಂಡನ ಜೊತೆಗೆ.
ಎಲ್ಲಿ ಬಿಡ್ಲಾ ಇರ್ಪಾಕ್ಸಿ, ಇದ್ದಿದ್ದಿಲ್ಲ. ನೀನ್ ಏನ್ತೇನಿಲ್ಲ, ಇಲ್ಲಿಂದನ ನೋಡಿನಲ್ಲ. ಅವ ಎಡ ಚೀಲ ಹಿಡ್ಕೊಂಡು ಒಂದು ಕೈ ಚೀಲ ಅಂತ ಹಿಡ್ಕೊಂಡು ಮಡಿಸಿ ಹಿಡ್ಕೊಂಡಿದ್ವು. ಅದ್ರಾಗ ಏನು ಇಟ್ಕೊಂಡಿದ್ದಿಲ್ಲ. ಇಬ್ರು ಕೈ ಕೈ ಹಿಡ್ಕೊಂಡು ತಮ್ಮ ಪಾಡಿ ತಾವು ಹೊಂಟಿದ್ವು, ಎರಡು ಗಂಡ ಹೆಂಡತಿ.
ಏನು ಅವ್ರ ಊರಿಗೆ ಏನ್ರ ಹೋದ್ರನು ಮಕ್ಕಳು ನೋಡಕ? ಹಂಗೇನ್ರ ಊರಿಗೆ ಹೋದ್ರ ಚೀಲ ತುಂಬ ಏನ್ರ ತುಂಬ್ಕೊಂಡು ಹೋಗ್ತಾರ. ಖಾಲಿ ಚೀಲ ಅಂತೂ ತೊಗೊಂಡು ಹೋಗೋ ಪೈಕಿ ಅಲ್ಲ. ಮಕ್ಕಳು ನೋಡಕ್ ಹೋದ್ರುನು ಮತ್ತೆ ಮಕ್ಕಳು ನೋಡಕ್ ಹೋಗ್ಯಾರ ಅಂದ್ರೆ ಮತ್ತೆ ಇಲ್ದೇ ಇರೋದು ಇದ್ದಿದ್ದು ಎಲ್ಲ ತುಂಬ್ಕೊಂಡು ಹೋಗ್ತಾರ ಮನ್ಯಾಗಿಂದ. ಎದಕ್ಕೆ ಹೋಗಿದ್ದಾವೆ ಎರಡು ಮಂಗ್ಯಗಳು? ಆತೋ ಚಿಗವ, ನೋಡ್ತೀವಿ ಅದು ಏನಂತಂದು. ಬಾಬಿ ಯವ್ವ, ಬಾಗಿಲು ತೆಗಿ ಬಾ, ಒಳಗೋನ.
ನಡಿಯಪ್ಪ ನಡಿ, ನೋಡೋಣ.
ಯವ್ವ.
ಏನ್ಲ, ಎಲ್ಲದ ಮುತ್ತಣ್ಣ?
ಯವ್ವ, ಹೊಲ್ದಾಗ ಕಳೆ ಕೀಳಕ್ ಬಂದಾರಲ್ಲ, ಅವ್ರ ಜೊತೆ ನಿಂತಾನಾತ, ಕಳೆ ಕೀಳ್ಸಕತ್ತಾನ.
ಹೌದಾ? ಇವತ್ತು ಯಾರು ಕಳೆ ಕೇಳಕ್ ಬರ್ತೀನಿ ಅಂದ್ರೆ ನಾ ಎಲ್ಲರಿಗೂ ಬ್ಯಾಡ ಅಂದಿದ್ನಲ್ಲ, ಇವ ಯಾಕೆ ಹೋಗ್ಯಾನ?
ನಾನು ಅದನ್ನ ಕೇಳಿದೆ ಬೇ, ಇವರು ಸಣ್ಣವರೇನ ಹೋಗಪ್ಪ, ಮತ್ತ ನಾ ಯಾರಿಲ್ಲ ಅಂದ್ರೆ ಏನಾತು, ಕಳಿ ಕೀಳಕ್ ಹೋಗಿ ಹೋರಿ ಅಂತಂದು ಮುತ್ತಣ್ಣನ ಜೋಡ್ ಮಾಡಿ ಆಳ್ ಮಕ್ಳು ಸೇರಿಸಿ ಕಳ್ಸ್ಯಾರಂತ ನೋಡು, ಸಣ್ಣವರ ಕಳ್ಸ್ಯಾರಂತ.
ಈ ಮಾದೇವಿಗರ ಏನು ಬಂದಿದ್ದಿತ್ತಂತೀನಿ ನಾನು. ಮಾದೇವಿ ನನಗ ಮೂದೇವಿ ಆಗ್ಬಿಟ್ಟತಿದ.
ನಾ ಅಂದಿಂಬೆ ನಿನಗ, ನಾ ಅಂದೆ ನನ್ನ ಹೆಂಡತಿನ ಆಕಿ ಜೊತೆ ಬಿಟ್ಟು ಹೋಗೋದು ಬೇಡವಾ, ಗಂಡ ಹೆಂಡತಿ ಇಬ್ರು ಬರಬರಿ ಇಲ್ಲ ಅಂತಂದು. ನೀನು ಒಟ್ಟ ಕೇಳಲೇ ಇಲ್ಲ ನೋಡಿ. ಈಗ ಈಗ ಅವು ಎರಡು ಹೋಗ್ಯಾವು, ನನ್ನ ಹೆಂಡತಿ ಎಲ್ಲಿ ಹೋಗ್ಯಾಳ ಅಂತ ಪತ್ತೆ ಇಲ್ಲ.
ಒಂದಿಟ್ಟು ಎಲ್ಲ ಊರು ಸುತ್ಕೊಂಬೋಲ, ಎಲ್ಲರದ ನೋಡು ನಮ್ಮ ಸುಜಾತ. ಮೊದ್ಲು ದವಾಖಾನಿಗೆ ಹೋಗು, ದವಾಖಾನಿಗೆ ಹೋಗಿ ನೋಡ್ಕೊಂಡು ಆಮೇಲೆ ಬಾ, ಹೋಗ್ ಹೋಗ್ ಮೊದ್ಲು.
ಆತೆವ.
ಏ, ದವಾಖಾನೆಗೂ ಇಲ್ ಬೇ. ಈಗ ನನ್ನ ಮೊಮ್ಮಗ ನೆಗಡಿ ಆಗೈತಂತಂದ ಅವನ ಶಾಣೆ ಡಾಕ್ಟರ್ ಹತ್ರ ತೋರ್ಸಂಡ ಬಂದೀಗ ನಾನು. ದವಾಖಾನೆಗೂ ಯಾರೇ ಇಲ್ಲ. ಸರ್ಕಾರ ದವಾಖಾನೆಗೆ ಹೋಗಿದ್ವಿ, ಅಲ್ಲಿ ಅಂಕ್ರು ಯಾರೇ ಇಲ್ಲ ಇಲ್ಲ ಬಾಯಾರ ಅಂತಂದು ಅದಕ್ಕೆ ಬಂದು ಇಲ್ಲೇ ಶಾಣೆ ಡಾಕ್ಟರ್ ಹತ್ರ ತೋರ್ಸ್ಕೊಂಡ್ ಬಂದೀನಿ. ಯಾರ ದವಾಖಾನೆಗೂ ಯಾರೇ ಇಲ್ಲ. ನೀನು ಸುಡ ಅವ್ನು ಕಳಿಸ್ಬೇಡ ಬಾ, ಏನ್ ಬಾವನ. ನಡಿಯಪ್ಪ, ಮೊದ್ಲು ಒಳಗಂತ್ರ ನಡಿ, ನೋಡೋಣ, ಆಮೇಲೆ ಏನು ಮಾಡ್ಬೇಕಂತ ವಿಚಾರ ಮಾಡೋಣ.
ತೆಗಿ ಬಾ ಬೇ, ನಿನ್ನ ಹತ್ರ ಐತಿ ಚಾವಿ, ಏಟತ್ತ ನಿಂದ್ರಿಸಿ ನನ್ನ ತಂಡಿ ಒಂದು ಶುರುವಾತ್ ನೋಡು.
ಆತ್ ತೋರವ, ಒಳಗೋರಿ ನೋಡ್ರಿ ಹುಡುಗಿ ಏನ್ ಮಾಡತತಿ. ಬರ್ತೀವಿ ನಾವು.
ಅವರ, ನಾನು ನಂದು ಮಪ್ಲರ್ ಒಳಗ ಐತ್ರಿ, ಕುತ್ತಿಗೆ ಕಟ್ಕೊಂಡು ಅವರ್ ನೋಡಕ್ ಹೋಕ್ಕೀನಿ.
ಆತಾತು, ಬಾ ಒಳಗೋನ್. ಬಾರಪ್ಪ ವಿರೂಪಾಕ್ಷಿ, ಬಾ. ಸುಜಾತ, ಸುಜಾತ!
ಯವ್ವ, ಏನಾತ್ ಬೇ? ಯಾಕ ಹಂಗ ಕೂಕತ್ತಿದಿ? ಎಲ್ಲದ ಸುಜಾತ? ಅದ ಅದು ಒಳಗ.
ಮುಲ್ಲ, ಇಲ್ಲಿ ಬಿದ್ದು ಬಿಟ್ಟಾಳ ಸುಜಾತ, ಇಲ್ಲಿ ಬಿದ್ದು ಬಿಟ್ಟಾಳ. ಏ ಯವ್ವ ಸುಜಾತ, ಸುಜಾತ!
ಏನ್ ಹೇಳತ್ತಿ ಬೇ? ಸುಜಾತ, ಏನಾಗೈತಿ? ಎದಕ್ ಬಿದ್ದಿದಿ? ಎಬಸ್ ಬೇ ಯವ್ವ, ಏನಾಗೈತಿ? ಏ ವೀರ್ಯಾ, ವೀರ್ಯಾ!
ಏ ಸುಜಾತ, ಏನಾಗೈತೆ ಮಗಳ? ಯವ್ವ ಸುಜಾತ, ಏ ಸುಜಾತ, ಸುಜಾತ, ಏ ಸುಜಾತ! ಏ ಅಪ್ಪ ವೀರ, ಬಾ ಇಲ್ಲಿ, ಎತ್ತಿಗೆ ಈಕಿನ, ಈ ಬಾ ಇಟ್ಕೋಬೇಕಿನ.
ಏನಾತ್ರಿ ಅವರ? ಅವ್ರಿಗೆ, ಸಣ್ಣವ್ರಿಗೆ ಏನಾತ್ರಿ? ಏನಾಗೈತಿ ಬೇವ? ಎಲ್ಲದಳಕಿ? ಎಲ್ಲಿ ಬಿದ್ದಳ? ಸುಜಾತ, ಎದಕ್ ಬಿದ್ದೀಯ? ಎದ್ದೇಳ.
ಇದೆಯಾ ಈಗ ಆಕಿ ಶಾಣೆ ಡಾಕ್ಟರ್ ಅದ ಅಂದ್ಲಲ್ಲ, ಇದ್ಕೆ ಬಾ ಇಲ್ಲಿ, ಶಾಣೆ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗೋನಿಕಿನ. ಎತ್ಕೆ ಬಾಲ ವೀರಣ್ಣ, ಇದ್ಕೆ ಬಾ. ಏ ಯವ್ವ ತಾಯಿ, ಏನಾತ ಯವ್ವ ನಿನಗ? ಏ ತಾಯಿ, ಈ ಸುಜಾತ, ಎದಕ್ ಬಿದ್ದೀಯ ಯವ್ವ? ಅಲ್ಲ, ಈಕಿನ ಬೀಳಿಸಿ ಅವು ಎರಡು ಬಾಗ್ಲಕ್ಕೊಂಡು ಎಲ್ಲಿ ಹೋಗಿದ್ದವು? ಅವು ಏನ್ ಮಾನ ಮರ್ಯಾದೆ ಐತೆ ಇಲ್ಲ ಅವಕ್ಕಂತಿ ನಾನು. ಏ ಸುಜಾತ, ಸುಜಾತ!
ಅವರ, ನೀವ್ ಈ ಕಡೆ ಬರ್ರಿ, ನಾ ಎತ್ಕೊಂಡ್ ತಿಂಬರಿಲ್ಲ ಅವರ್ನ. ಯವ್ವ, ಬಾಬೆ, ಲಘು ಲಘು ಕರ್ಕೊಂಡು ಹೋಗನ್, ಕರ್ಕೋಬೇಕಿನ್ನ. ಅವರ, ಅವರ, ಯಾಕ್ರಿ ಅವರ ಹಿಂಗ್ ಮಕ್ಕೊಡ್ರಿ ಅವರ?
ಎತ್ಗೆಪ್ಪ, ಎತ್ಗೆ, ಎತ್ಗೆ, ದವಾಖಾನೆ ಕರ್ಕೊಂಡು ಹೋಗೋಣ. ಎದಕ್ ಹಂಗ್ ಬತ್ತಾಳ ಏನೋ ಹುಡುಗಿ, ಮೊದ್ಲ ಬಸರಿದ್ದ ಹುಡುಗಿ. ಎತ್ಗೆ, ಎತ್ಗೆ.
ಅವರ, ನಡೀರಿ, ನಡ್ರಿ ನಡ್ರಿ, ನೀವು ಮುಂದ್ ಮುಂದ್ ನಡ್ರಿ, ನಾ ಕರ್ಕೊಂಬಂದ್ ನಡ್ರಿ.
ಹ್ಞೂನಪ್ಪ, ಹ್ಞೂ, ಬಾರ ವಿರೂಪಾಕ್ಷಿ, ಹೋಗುಂಬಾ.